ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ ಸ್ವಲ್ಪ ಕೇಳಿ ಹೇಳ್ತೇನೆ. ನನ್ನ ಆಶೀರ್ವಾದ ಮಾಡಿ ಆರಿಸಿ ಕಳಿಸ್ತಂತವ್ರು ನೀವು. ಬರೋಬ್ಬರಿ ನಾನು ಶಾಸಕನಾಗಿದ್ದೇನೆ, ಸಂಸತ್ ಸದಸ್ಯನಾಗಿದ್ದೇನೆ, ನಿಮ್ಮೆಲ್ಲ ಆಶೀರ್ವಾದದಿಂದ ಇವತ್ತು ಹಲವಾರು ಅಭಿವೃದ್ಧಿ ಆಗಿದೆ. ಆದ್ರೆ ಇವತ್ತು ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ಚುನಾವಣೆಯಲ್ಲಿರುವಂಥ ಭ್ರಷ್ಟಾಚಾರ ಕಡಿಮೆ ಆಗಿದೆ ಹೊರತು ದೇಶದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗೋದಿಲ್ಲ. ಇದನ್ನ ನಾವು ಒಪ್ಪಲೇಬೇಕು. ಇದನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾಜಿಕ ಕಾರ್ಯಕರ್ತ ಚುನಾವಣೆಗೆ ನಿಲ್ಲಕ್ಕೆ ಆಗಲ್ಲ. ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಚುನಾವಣೆಗೆ ಹೋಗ್ತದಂದ್ರೆ ನಾಚಿಕೆಗೇಡಿನ ಶಕ್ತಿ. ಇದೊಂದು ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಮಾರಕ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ, ನಾಚಿಕೆ ಬರಬೇಕು. ಎಲ್ಲ ಜನ ಸಮಾನತೆಯಿಂದ ಬದುಕಬೇಕು. ಆದ್ರೆ ಇವತ್ತಾಗಿಲ್ಲ. ಧರ್ಮದ ಆಧಾರದ ಮೇಲೆ ರಾಜಕಾರಣ ಪ್ರಾರಂಭ ಆಗಿದೆ, ಜಾತಿ ಆಧಾರದ ಮೇಲೆ ಪ್ರಾರಂಭ ಆಗಿದೆ. ಹೀಗಾಗಿ ಜನ ಒಂದ್ ನೆನ್ಪಿಟ್ಕೋಬೇಕು ನೀವು, ಯಾರು ಅಭಿವೃದ್ಧಿಯ ಚಿಂತನೆ ಮಾಡ್ತಾರೆ, ಯಾರು ಅಭಿವೃದ್ಧಿ ಪರ ಇರ್ತಾರೆ, ಯಾವ ಪಕ್ಷ ಅಭಿವೃದ್ಧಿಗಳ ಪರ ಇದೆ, ಅವ್ರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂದ್ರೆ ಮಾತ್ರ ಸಾಧ್ಯ. ಇಲ್ದಿದ್ರೆ ಮುಂದಿನ ದಿನಮಾನಗಳು ಬಹಳ ಕಾರ್ಗತ್ತಲ ನಡೀತದೆ. ಹಿಂದುಳಿದಂತ ತಾಲೂಕುಗಳು ಇವು ನಮ್ಮ, ಏನು ಇಲ್ಲಿ ಏನೂ ಇಲ್ಲ. ಇವತ್ತು ಉದಾಹರಣೆಗೆ 4.5 ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್ ಹುಡುಗಾಟಿಗೆನ ಬೇವೂರಿನಲ್ಲಿ ಕೆಲಸಗಳು ಹಳ್ಳಿಯಾಗ ಮಾಡ್ಕೊಳ್ರಿ. ನೀವು ಒಳ್ಳೇದ್ ಮಾಡ್ಕೊಂಡ್ರೆ, ಕ್ವಾಲಿಟಿ ಕೆಲಸ ಮಾಡ್ಕೊಂಡ್ರೆ ನನಗೆ ಖುಷಿ ಆಗ್ತದೆ. ಆಮೇಲೆ ಸಾಲಿ ಚಲೋದ್ನೆ ಕಟ್ರಿ. ಅವು ಸಾಲಿ ಕಟ್ತಿರಪ್ಪ, ಅವು 5 ವರ್ಷ ನಮ್ಮ ಕಣ್ಣೆದುರಿಗೆ ಬಿದ್ದು ಹೋಕ್ಕವು. ಹಿಂದ ಸಾಲಿ ಕಟ್ಟಿದ್ದಾರೆ. ನಾವು ನಮ್ಮ ತಳಕಲ್ಲಲ್ಲಿ ನನ್ನ ಸ್ವಂತ ಜಮೀನು ನಮ್ಮ ತಂದೆಯವ್ರು ಕೊಟ್ರು, ನಮ್ಮ ಮನೆ ಎದುರಿಗೇನೆ ಅವರೇ ಒಂದು ಸಾಲಿ ಕಟ್ಟಾರ. ಅದ ಸಾಲ ನಾನು ಅಪ್ ಟು 5th standard ಓದಿದ್ದೇನೆ ನಾನು. ಅದು ಇನ್ನೂ ಇಂಟ್ಯಾಕ್ಟ್ ಇದೆ, ಅದು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಕಟ್ಸಿದ್ವೆಲ್ಲ ಬಿದ್ದು ಹೋಗತ್ತವ. ಅಂದ್ರೆ ಏನಿದ್ರ ಅರ್ಥ? ಈ ಕಟ್ಟರು ಸರಿ ಇಲ್ಲ, ಮಾಡ್ಸೋರು ಸರಿ ಇಲ್ಲ. ಅದಕ್ಕೆ ಜನ ಸರಿ ಆಗ್ಬೇಕು. ಅದಕ್ಕೆ ಇನ್ನು ಮೇಲೆ ನಮ್ಮ ತಾಲೂಕಿನಲ್ಲಿ ಶಾಲಾ ಕೊಠಡಿ ಏನೇನು ಸಿಮೆಂಟ್ ರೋಡ್ ಅದಾವ ತೆಗೆದು ಕಿತ್ತು ಬಿಸಾಕ್ರಿ ಅಂತ ಹೇಳಿದಿನ PWD ಅವ್ರಿಗೆ. ಏನು ಬಾ ಹೇಮಂತರಾಜ್, ಹೇಮಂತರಾಜ್ ಎಲ್ಲವ್ರ? ಎಲ್ಲ ಹೇಮಂತರಾಜ್ ಇಲ್ಲಿ ಮಲ್ಲಿಕಾರ್ಜುನ್, ಏ ನೋಡ್ರಿ, ಯಾವೊಂದು ಮುಲಾಜ್ ಹೇಳ್ಬೇಡ್ರಿ, ತೆಗೆದು ಸರಿಯಾಗಿ ಮಾಡಿಸಿ. ಇಲ್ಲದ್ರೆ ಏನಂತಾರೆ ಜನ ನಮ್ಗೆಲ್ಲ, ಕಿತ್ತು ಬಿಸಾಕ್ರಿ ಅವನು ಯಾವನಿದಾನ ಅವನು. ಬೈದ್ರೆ ನನ್ನ ಬೈತಾರಲ್ಲ, ನಿಮ್ ಬೈತಾರ, ಬೈಕೊಳ್ಳಿ. ಆದ್ರೆ ಸರಿ ಕೆಲಸ ಆಗ್ಲೇಬೇಕು. We have to do. ಇಲ್ಲದ್ರೆ ಏನಿದೆ ಎಲ್ಲ? You have to take strict ಮಾಡಿ ಮಾಡಿಸ್ರಿ ಅಂತ ಮಾಡಿ ಒಳ್ಳೆ ಕೆಲಸ ಮಾಡಿ, ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ರಿ ಅಂತ ಹೇಳಿ ಇವತ್ತಿನ ದಿವಸ ಇನ್ನೊಂದು ಕಾರ್ಯಕ್ರಮ ಇದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಅವ್ರಿಗೆ ಆರೋಗ್ಯ ಎದಕ್ಕೆ ಅದು 4 ತಿಂಗಳಿಂದ ಕರಿತಾ ಇದ್ದೇನೆ ಅವ್ರಿಗೆ. ಆದ್ರೆ ನಮ್ಮ ಬ್ಯಾಡ್ಲಕ್ ಏನಂದ್ರೆ ಅವರು ಮನೆಯಲ್ಲಿ ಜಾರಿ ಅವರು ಬಿದ್ದು ಬಿಟ್ರು. ಬಿದ್ದು ಕಾಲು ಆಪರೇಷನ್ ಆಗೈತೆ ಅವರು. 3 ತಿಂಗಳು ಅವರು ನಮ್ಮ ಮುಖ್ಯಮಂತ್ರಿ ಹೆಂಗಿದ್ರು ಅವರು ಹಂಗೆ ಇದ್ರು. ಅದಕ್ಕೆ ಇಷ್ಟೆಲ್ಲ ಇದ್ರ.